Hi, good morning guys. So ಇದು ಬಂದು ಹಬ್ಬದ ಹಿಂದಿನ ವ್ಲಾಗ್ ಆಗಿರುತ್ತೆ ಬಂದ್ಬಿಟ್ಟು. ಸೊ ಯಾವ ಥರ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ತೀವಿ, ಹಾಗೆಯೇ ಸೊ ಯಾವ ರೀತಿ ಡೆಕೋರೇಷನ್ಸ್ ಆಗಲಿ ಅಥವಾ ಮತ್ತು ಮನೆಗೆ ಯಾರ್ಯಾರು ಬಂದಿದ್ದಾರೆ ಅಂತಲೂ ಕೂಡ ಈ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ಆಲ್ರೆಡಿ ನಿನ್ನೆನೇ ಬಂದಿದ್ದಾರೆ ಮನೆಗೆ. ನನಗೆ ಆ ವ್ಲಾಗ್ ಮಾಡೋಕ್ಕಾಗಲಿಲ್ಲ ಸ್ವಲ್ಪ. ಆಮೇಲೆ ನಿನ್ನೆ ಸ್ವಲ್ಪ ಬ್ಯುಸಿ ಆಗಿದ್ವಿ. ಆ್ಯಂಡ್ then ಇವತ್ತು ಅದಕ್ಕಿಂತ ಸ್ವಲ್ಪ ಬ್ಯುಸಿ ಜಾಸ್ತಿನೇ ಆಗ್ತೀವಿ, ಯಾಕೆಂದರೆ ನಾಳೆ ಹಬ್ಬ ಇರೋದ್ರಿಂದ. ಸೊ ಹಾಗಾಗಿ ಈ ವ್ಲಾಗಲ್ಲಿ ಯಾರ್ಯಾರು ಬಂದಿದ್ದಾರೆ, ಊರಿಂದ ಯಾರು ಬಂದಿದ್ದಾರೆ ಅಂತ ಹೇಳಿ. ಹೋದ ವರ್ಷ ನಾನು ಒಬ್ಬಳೇ ಮಾಡಿದ್ವಿ, ಅಂದರೆ ನಾವು ಮಾತ್ರ ಇದ್ವಿ ಮನೆಯಲ್ಲಿ. ಸೊ ಈ ವರ್ಷ ಯಾರ್ಯಾರು ಬಂದಿದ್ದಾರೆ ನೋಡೋಣ. ಹಾಗೆಯೇ ಈ ವ್ಲಾಗಲ್ಲಿ ಇನ್ನೂ ಒಂದು ಏನು ಅಂತ ಹೇಳಿದ್ರೆ, ಇದನ್ನು ನಾನು ಎರಡು ಪಾರ್ಟಾಗಿ ಮಾಡ್ತೀನೋ ಒಂದು ಪಾರ್ಟಾಗಿ ಮಾಡ್ತೀನೋ ಗೊತ್ತಿಲ್ಲ ನನಗೆ. ಡಿಪೆಂಡ್ಸ್ ಅಪಾನ್ ವ್ಲಾಗ್ ಮೇಲೆ ಡಿಪೆಂಡ್ ಆಗುತ್ತೆ, ಅಂದರೆ ಎಷ್ಟು ಮಿನಿಟ್ಸ್ ವೀಡಿಯೋಸ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ಸ್ ಆಗುತ್ತೆ ಬಂದು. ಇದರಲ್ಲಿ ನಾವು ನಾಳೆ ಹಬ್ಬಕ್ಕೆ ಯಾವ ಥರ ಡೆಕೋರೇಷನ್ಸ್ ಮಾಡ್ತೀವಿ, ಹಾಗೆಯೇ ಹಬ್ಬಕ್ಕೆ ಬಾಗ್ನಕ್ಕೆ ಏನೇನು ಇಡ್ತೀವಿ ಅಂತ ಎಲ್ಲ ಕೂಡ ನಾನು ಇದರಲ್ಲಿ ತೋರಿಸ್ತೀನಿ ಬಂದ್ಬಿಟ್ಟು. ಹಾಗೆಯೇ ಇವತ್ತು ಬೆಳಗ್ಗೆಯಿಂದ ಏನೇನು ಅಂದರೆ, ಇದು ಜಸ್ಟ್ ಒಂದು ಹಬ್ಬದ ಹಿಂದಿನ ವ್ಲಾಗಲ್ಲ, ಸೊ ಯಾವ ಥರ ನಾವು ರೆಡಿ ಮಾಡ್ಕೊಳ್ತೀವಿ ಎಲ್ಲ ತೋರಿಸ್ಲಿಕ್ಕೆ ಅಂತಲೇ ಮಾಡಿರೋದು. ಹಾಗೆಯೇ ಮನೆಗೆ ಯಾರ್ಯಾರು ಬಂದಿದ್ದಾರೆ, ಏನೇನು ಮಾಡ್ತಾ ಇದ್ದಾರೆ ಅಂತಲೂ ಕೂಡ ನಿಮಗೆ ನಾನು ತೋರಿಸ್ತೀನಿ ಇದರಲ್ಲಿ. ಸೊ ನನಗೆ ತುಂಬಾ ಖುಷಿ ಇದೆ, ಯಾಕೆಂದರೆ ಈ ಸತಿ ಮನೆ ತುಂಬ ಜನ ಇದ್ದಾರೆ ಬಂದ್ಬಿಟ್ಟು. ಹಾಗಾಗಿ ಬನ್ನಿ ನೋಡೋಣ ಯಾರ್ಯಾರು ಬಂದಿದ್ದಾರೆ ಅಂತ ಹೇಳಿ. ಹಾಗೆಯೇ ನಿಮಗೆ ಡೆಕೋರೇಷನ್ಸ್ದಾಗಲಿ ಅಥವಾ ನಾವು ಬಾಗ್ನಕ್ಕೆಲ್ಲ ಏನೇನು ಇಡ್ತೀವಿ ಅನ್ನೋದೆಲ್ಲ ಬೇಕು ಅಂತ ಅಂದರೆ ಫುಲ್ ವೀಡಿಯೋಸ್ ನೋಡಬೇಕು. ಆವಾಗ ನೋಡಿದ್ರೇ ಗೊತ್ತಾಗುತ್ತೆ ಏನೇನು ಮಾಡ್ತೀವಿ ನಾವು, ಏನೇನು ಇಡ್ತೀವಿ ಅಂತ ಹೇಳಿ. ಸೊ ಇವಾಗ ನೋಡೋಣ ಬನ್ನಿ, ಯಾರು ಯಾರು ಏನೇನು ಮಾಡ್ತಿದ್ದಾರೆ, ಯಾರ್ಯಾರು ಬಂದಿದ್ದಾರೆ ಅಂತ ಹೇಳಿ.
ಗುಂಡ, ಗುಡ್ ಮಾರ್ನಿಂಗ್.
ಹೇಳು, ಗುಡ್ ಮಾರ್ನಿಂಗ್ ತೋರ್ಸು.
ಗುಡ್ ಮಾರ್ನಿಂಗ್ ಅಣ್ಣ. Good morning. ಎಲ್ಲಿ ಬಂದಿದ್ದೀರಾ ನೀವು?
ಬೆಂಗಳೂರು.
ಆ?
ಬೆಂಗಳೂರು ಮಮ್ಮಿ, ಬೆಂಗಳೂರು ಹೇಳು.
ಅಮ್ಮ ಬೆಂಗಳೂರು.
ಕಾರು.
ಓ, ತಲೆ ಸವರ್ಕೊಳ್ತಿದ್ದಾನೆ, ಹುಷಾರಿಲ್ಲ ಅನ್ನೋ ಥರ ತೋರ್ಸಕ್ಕೆ. ಶ್ರವ್ಯ, ಹೊಸ ಎಂಟ್ರಿ ಮನೆಗೆ, ಹೆಂಗಿದೆ ಫೀಲ್?
ಚೆನ್ನಾಗಿದೆ.
ನಾನು ಇನ್ನೇನು ವೀಡಿಯೋ ಮಾಡ್ತಿಲ್ಲ ಬಿಡಮ್ಮ, ನಾನು ಶ್ರಾವ್ಯನ್ ಮಾಡ್ತಾ ಇರೋದು. ನೈಟಿ ಇದ್ರೆ ಏನಾಗುತ್ತೆ?
ಒಬ್ಬರೊಬ್ಬರು ವಿಡಿಯೋ ಮಾಡ್ತಾರೆ.
ಮಮ್ಮಿ, ಇವತ್ತೇನು ಅಡುಗೆ? ಟಿಫನ್ ಏನು?
ಟೊಮೊಟೊ ಬಾತ್.
ಟೊಮೊಟೊ ಬಾತ್ ಯಾರು ಮಾಡ್ತಾ ಇರೋದು? ನೀವು ಇಲ್ಲಿ ಕೂತಿದ್ದೀರಾ ಮತ್ತೆ?
ನಾನು ಅಳಿಯ.
ಯಾರು ಮಾಡ್ತಿರೋದು?
ಅಯ್ಯ,
ಅಳಿಯ. ಅಲ್ಲ ಮಮ್ಮಿ, ಎಷ್ಟು ಜನ ಮನೇಲಿ ಇದ್ಬಿಟ್ಟು ಅವ್ರ ಕೈಲಿ ಮಾಡಿಸ್ತಿದ್ಯಲ್ಲ ಮಮ್ಮಿ.
ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ, ನಮಗಿಂತ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಅವ್ರಿಗೆ ಮಾಡಿಸ್ತಾ ಇದ್ದೀನಿ.
ಹಂಗೆ. ಸೊ ಇವ್ರು ನಮ್ಮ ಮಮ್ಮಿ, ನನ್ನ ಚಿಕ್ಕ ಮಗ, ನನ್ನ ದೊಡ್ಡ ಮಗ. ಇವನು ಇಲ್ಲೇ ಇರ್ತಾನೆ, ಇವನು ಅಮ್ಮನ ಮನೇಲಿ ಇರ್ತಾನೆ. ಇವರು ನಮ್ಮ ಮನೆ ಹೊಸ ಎಂಟ್ರಿ. ಸೊ ನನ್ನ ನಾದ್ನಿ ಅಲ್ಲ, ನಾದ್ನಿ, ನನ್ನ ತಮ್ಮನ್ನ ಮದುವೆ ಆಗೋ ಹುಡುಗಿ. Bharath, good morning.
Morning.
Lights ಇದು ಅಲ್ಲಿ ಬೆಳಕು ಜಾಸ್ತಿ ಬರ್ತಾ ಇದೆ, ಕಾಣ್ತಾ ಇಲ್ಲ ಇಲ್ಲಿ.
ಇನ್ನು ಈ ಕಡೆಗೆ ಬರ್ಬೋದು.
ಅಲ್ಲ, ಅದನ್ನ ಈ ಕಡೆ ಮಾಡಿ ಲೈಟ್, ಅದು ಆ ಲೈಟ್ ಮೇಲ್ಗಡೆ ಲೈಟ್. ಹಾಂ ಹಾಂ ಹಾಂ, ಈ ಕಡೆ ಬರಬೇಕಾ? ಹ್ಞೂ, ಮಾತಾಡಿ, ತೊಳಿ ತೊಳಿ, ಮಾತಾಡಿ ಇಲ್ಲಿ.
ಇಲ್ಲ, ನಾವು ಟೊಮೆಟೊ ಬಾತ್ ಮಾಡ್ತಿದ್ದೀವಿ.
ಏನು ಮಾಡ್ತಿದ್ದೀರಾ? ಟೊಮೆಟೊ ಬಾತ್ ಮಾಡ್ತಿದ್ದೀರಾ?
ಎಸ್,
ಎಲ್ಲಿದೆ ನಿಮ್ಮ tomato bath?
ನೋಡಿ ನೋಡಿ ಇಲ್ಲಿ ಹೇಗಿದೆ ಅಂತ.
Nice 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 nice. ಎಷ್ಟು ಖುಷಿ ಇದೆ.
ಏನು ಖುಷಿ.
ಚಿಕ್ಕ ಮಗ ಬಂದಿದ್ದಾನಲ್ಲ ನಿಮ್ಮ ಗುಂಡ ಗುಂಡ ಗುಂಡ
ಹ್ಮ್ ಹ್ಮ್ ಅಲ್ಲ ಮೊನ್ನೆ ನೀನು ತಿಂತೀಯ ಮೊನ್ನೆ ಟೊಮೆಟೊ ಬಾತ್?
ಗುಂಡ. ಅವನ ಹತ್ರ ಅದೇ ಗುಂಡು. ಮಮ್ಮಿ.
ಮಮ್ಮಿ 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 ಹೇಳು, ಮಮ್ಮಿ ಹೇಳು.
ಹಾಂ ಸರಿ. ಪಪ್ಪ,
ಪಪ್ಪ,
ಮಾಮ,
ಮಾಮ, ಅಣ್ಣ, ಅಜ್ಜಿ,
ಅಣ್ಣ, ಅತ್ತೆ, ಅಕ್ಕ,
ಅಕ್ಕ,
ಅಕ್ಕ, ತಾತ,
ತಾತ, ಅಮ್ಮಮ್ಮ,
ಅಮ್ಮ,
ಅಜ್ಜಿ, ಅಜ್ಜಿ, ಶಯು
ಶಯ್ಯು ಶಯ್ಯು,
ಶಯು,
ಇ,
ಆಶಾ.
ಅತ್ತೆ,
ಇಂಥದ್ದೆಲ್ಲ ಚೆನ್ನಾಗಿ ಹೇಳ್ತೀಯ ಗುಂಡು. ಎ ಎಷ್ಟು ಚೆನ್ನಾಗಿ ABCD ಹೇಳ್ತಾನೆ. ಆ ABCDಗಿಂತ ಆ ಇ ಹೇಳ್ಕೊಟ್ರೆ ಎಷ್ಟು ನೀಟಾಗಿ ಹೇಳ್ತಾನೆ.
ಎ ಬಿ ಅ ಆ ಎ ಇ ಓ ಓ A A A A
ಅ, ಇ, ಈ, ಉ, a, A,
O O ಔ ಅಂ ಆಹಾ
ಉ, ಔ, ಆ.
ಆಹಾ.
Good morning ma'am.
Morning.
ಇಷ್ಟೊತ್ತಿಗೆ ಎದ್ದೊಳ್ತಿದ್ಯಲ್ಲ?
ಇದೇ ನಮ್ದು ಬೇಗ. ಈಗ ಒಂದು ವಾರದಿಂದ ರಜೆ ಐತಲ್ಲ.
ಇಲ್ಲ, ಅವಳಿಗೆ ಒಂದು ವಾರದಿಂದ ಹುಷಾರಿಲ್ಲ ನನ್ನ ತಂಗಿಗೆ. ಸೊ ಹಂಗಾಗಿ ಪಾಪ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದಾಳೆ. ಹಂಗೆ ನೋಡಕ್ಕೆ ಹೋದ್ರೆ ಲೇಟಾಗಲ್ಲ ಅಲ್ಲೇನು ಚಿನ್ನಿ?
ಹಲೋ,
ಹ್ಞೂ, ಅವಳು ಬಿಸಿ.
ಹ್ಯಾಪಿ ಬರ್ಡೇ ಮರೈತಿ.
ಹಾಂ ತೇಜು, ಹ್ಯಾಪಿ ಬರ್ಡೇ. ಹಾಂ ಅಪ್ಪಾಜಿ, ಅಪ್ಪಾಜಿ ಹಾಯ್. ಅವ್ರು ನಮ್ಮಪ್ಪ. ಸೊ ನಮ್ಮ ಮಮ್ಮಿ ನನ್ನ ತಂಗಿದು ಇವತ್ತು ಬರ್ಡೇ, ನಮ್ಮ ಅತ್ತೆ ಮಗಳದು. ಸೊ ವಿಶ್ ಮಾಡ್ತಾ ಇದ್ದಾರೆ ಅವಳಿಗೆ ಕಾಲ್ ಮಾಡಿ. ಸೊ ಇವತ್ತು ಹೀಗಿದೆ ನಮ್ಮ ಮನೆಯದ್ದು ಸಿಚುವೇಶನ್ಸ್. ಮನೆ ತುಂಬ ಜನ ಇದ್ದಾರೆ ಇವತ್ತು. ಅಲ್ಲೇನ್ ಚಿನಿ, ಎಷ್ಟು ಎಷ್ಟು ಹ್ಯಾಪಿ ಹೆಂಗಿದೆ ಮನೆ ತುಂಬ ಇರೋದಕ್ಕೆ? ಅವಳು ಕೆಲ್ಸಕ್ಕೆ ರಜಾ, ಒಂದು ವಾರದಿಂದ ಕೆಲ್ಸಕ್ಕೆ ರಜಾ ಹಾಕೊಂಡು ಕೂತಿದ್ದಾಳೆ, ಹುಷಾರಿಲ್ಲ ಅಂತೇಳಿ. ಆ್ಯಕ್ಚುಲಿ ಹುಷಾರಿಲ್ಲ. ಇಲ್ಲಿ ನೋಡಿ ಇವ್ರದ್ದು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಇವರೇ ಎಲ್ಲ. ಏನು ಮಾಡ್ತಿದ್ಯಮ್ಮ ಬೆಳಗ್ಗೆನೆ ಆ್ಯಪಲ್ ಕಟ್ ಮಾಡ್ತಿದ್ಯಲ್ಲ? ಆ್ಯಪಲ್ ಕಟ್ ಮಾಡ್ತಾರೆ ಅಂದರೆ ನಂದು ದೊಡ್ಡ ಮಗನಿಗೆ ಸ್ವಲ್ಪ ಹುಷಾರಿಲ್ಲ, ಸೊ ಹಂಗಾಗಿ ಆ್ಯಪಲ್ ಕಟ್ಟಿಂಗ್. ಇವರು ಟೊಮೊಟೊ ಬಾತ್ ಮಾಡ್ತಾ ಇದ್ದಾರೆ. ಇನ್ನು ಟೊಮೊಟೊ ಬಾತ್ ಆಗಬೇಕು. ಅವರಿಗೆ ಆಫೀಸ್ ಇದೆ, ಆಫೀಸ್ಗೆ ಹೋಗಬೇಕು. ಹಾಗೆಯೇ ಇನ್ನೊಂದು ಕಡೆಗೆ ಬನ್ಸ್ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇವತ್ತು ಬೆಳಗ್ಗೆನೆ ಬನ್ಸ್ ಬರುತ್ತು. ಎಲ್ಲ ತೆಗ್ದಿಟ್ಟಿದೆ ಕಣೆ ಮಮ್ಮಿ ಕೆಳಗಡೆ.
ಬಾಳೆಹಣ್ಣು ಹಾಕ್ತಾರಲ್ಲ.
ಹಾಂ, ಸೊ ಟಿಫನ್ ರೆಡಿ ಆಗ್ತಾ ಇದ್ದಂಗೆ ನಿಮಗೆ ಟೊಮೊಟೊ ಬಾತ್ ರೆಸಿಪಿ ನಾನು ಆಲ್ರೆಡಿ ಹಾಕಿದ್ದೀನಿ, ನನ್ನ ಗಂಡ ಮಾಡಿರೋದು. ನೆಕ್ಸ್ಟ್ ಏನಾದರೂ ಬೇಕು ಅಂದರೆ ಕೇಳಿ, ಹೇಳ್ತೀವಿ.
ಬೆಳಗ್ಗೆ ಟಿಫನ್ ಮುಗಿಸ್ಕೊಂಡು ಎಲ್ಲ ಸ್ವಲ್ಪ ಮಧ್ಯಾಹ್ನದ ಮೇಲ್ಗಡೆ ಚಕ್ಲಿ ಕರ್ಜಿಕಾಯಿ ಎಲ್ಲ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊಳ್ತಾ ಇದ್ದೀವಿ. ಸೊ ನಾನು ಈ ವಿಡಿಯೋ ಹಾಕೋದು ಕೂಡ ಸ್ವಲ್ಪ ಡಿಲೇ ಆಗೋಗ್ಬಿಟ್ಟಿದೆ, because ನಂಗೆ ಹುಷಾರಿರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಹಂಗಾಗಿ ಅಮ್ಮ ನನ್ನ ತಂಗಿ ಇಬ್ಬರು ಕುತ್ಕೊಂಡು ಚಕ್ಲಿ ಮಾಡ್ತಾಯಿದ್ರು ಒಂದು. ಆ್ಯಂಡ್ then ಅದಾದಮೇಲೆ ಅಪ್ಪ ನಾನು ಹಾಗೆ ನಮ್ಮ ಶ್ರಾವ್ಯ ಎಲ್ಲ ಸೇರಿಕೊಂಡು ಕರ್ಜಿಕಾಯಿ ಮಾಡ್ತಾಯಿದ್ವಿ. ಸೊ ಹಾಗಾಗಿ ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟೆಲ್ಲ ಮಾಡಿ ಎತ್ತಿಟ್ಕೊಳ್ತಿದ್ವಿ. ಆಮೇಲೆ ಈವ್ನಿಂಗ್ ಮೇಲೆ ಸ್ವಲ್ಪ ಡೆಕೋರೇಷನ್ಸ್ ಎಲ್ಲ ಇತ್ತು ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಸ್ವಲ್ಪ ಎಲ್ಲ ಡೆಕೋರೇಷನ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇದು ಮಾಡ್ತಿದ್ವಿ. ನಾನು ಚಕ್ಲಿ ವೀಡಿಯೋಸು ಆಲ್ರೆಡಿ ಮುಂಚೆನೇ ತೋರಿಸಿದ್ದೀನಿ ಬಂದುಬಿಟ್ಟು ನಿಮಗೆ. ಸೊ ಆಲ್ರೆಡಿ ಒಂದು ವೀಡಿಯೋ ಇದೆ, ಯಾರಿನ್ನೂ ನೋಡಿಲ್ಲ ಅನ್ನೋರು ಹೋಗಿ ನೋಡ್ಬೋದು, ಯಾರಿನ್ನೂ ನೋಡಿಲ್ಲ ಅದನ್ನ ನೋಡ್ಬೋದು. ಅದರಲ್ಲಿ ಚಕ್ಲಿ ಕರ್ಜಿಕಾಯಿ ಎಲ್ಲ ಹೇಗೆ ಮಾಡೋದು ಅಂತ ಕಂಪ್ಲೀಟ್ ಡೀಟೇಲ್ ಇದೆ ಬಂದದರಲ್ಲಿ. ಸೊ ನಾನು ನೋಡೋಣ, ಆದರೆ ಇದರಲ್ಲೂ ನಾನು ಶೇರ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ ನಾನು. ಸೊ ನೋಡಿ ಚೆನ್ನಾಗೆ ಚಕ್ಲಿ ಆಗಿದೆ. ಆ್ಯಕ್ಚುಲಿ ನಾವು ಅಮ್ಮ ಬಂದು 2 to 3 days ಆಗಿತ್ತು, ಅಮ್ಮ ಅಪ್ಪ ಎಲ್ಲ ಬಂದು. ಇದು ಹಬ್ಬದ ಹಿಂದಿನ ದಿನ ಸ್ವಲ್ಪ ಮಾಡಿದ್ದು, ಅದಕ್ಕಿಂತ ಮುಂಚೆನೂ ಸ್ವಲ್ಪ ಮಾಡಿದ್ವಿ ನಾವು. ಸೊ ಹಾಗಾಗಿ ಅಂದರೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಬಿಟ್ಟಿದ್ವಿ ನಾವು ಆವತ್ತು. ಅಮ್ಮ ಸಂಡೇ ಬಂದರು, ಸೊ ಹಬ್ಬ ಇದ್ದಿದ್ದು ಮಂಗಳವಾರ ಅಲ್ಲ, ಸೊ ಹಂಗಾಗಿ ಸಂಡೇ ಒಂದು ಸ್ವಲ್ಪ ಮತ್ತು
ಮಂಡ್ಯ ಒಂದು ಸ್ವಲ್ಪ ಮಾಡ್ಕೊಂಡ್ವಿ ನಾವು. ಅದಾದಮೇಲೆ ಸಂಡೇ ಅದೆಲ್ಲ ಮಾಡಿಕೊಂಡು ಸ್ವಲ್ಪ ಡಿಮಾರ್ಟ್ ಹೋಗಬೇಕಾಗಿತ್ತು. ಹಂಗಾಗಿ ಡಿಮಾರ್ಟ್ ಹೋಗಿ ಅದೆಲ್ಲ ಮುಗಿಸ್ಕೊಂಡು, ಸೊ ನಮ್ಮ ಶ್ರಾವ್ಯಂಗೆ ಅಂದರೆ ನಮ್ಮ ಮದುಮಗಳಿಗೆ ಸ್ವಲ್ಪ ಡ್ರೆಸ್ ಪರ್ಚೇಸ್ ಮಾಡಬೇಕಿತ್ತು, ಹಂಗಾಗಿ ಹೋಗಿದ್ವಿ ನಾವು. ಅಂದರೆ ಮದುಮಗಳು ಅಂದರೆ ನನ್ನ ತಮ್ಮನ್ನ ಮದುವೆ ಆಗೋ ಹುಡುಗಿಯವಳು. ಸೊ ಹಾಗೇ ಈ ಥರ ಡೆಕೋರೇಷನ್ಸ್ ಮಾಡಿದರು ಬಂದು ಎಲ್ಲ ಸೇರಿ. ನಾನೇನು ಅಷ್ಟು ಮಾಡಿಲ್ಲ ಇದಕ್ಕೆ, ಏನೂ ಐಡಿಯಾಸ್ ಏನೂ ಕೊಟ್ಟಿಲ್ಲ ನಾನು. ಸೊ ಭರತ್ ಆಮೇಲೆ ನನ್ನ ತಮ್ಮ ಎಲ್ಲ ಸೇರಿಕೊಂಡು ಮತ್ತು ಶ್ರಾವ್ಯ ಎಲ್ಲ ಸೇರ್ಕೊಂಡು ಮಾಡಿದರು ಈ ಥರ. ಸೊ ಹಾಗಾಗಿ ಎಲ್ಲ ರೆಡಿ ಮಾಡಿದ್ದೀನಿ. ನೋಡೋಣ ನಾಳೆ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಹಾಗೆಯೇ ಬಾಯ್.